ಈಗೀಗ ಎಲ್ಲ ಕಡೆ ಈ ರೀತಿಯ ಸ್ಟಿಕರ್ಗಳನ್ನ ನೀವೆಲ್ಲರೂ ನೋಡೇ ಇರ್ತೀರಾ. ಈ ಸ್ಟಿಕರ್ಗಳ ಸರಿಯಾದ ಮಾಹಿತಿ ಇರದೆ ಸಾವಿರಾರು ಜನ ಹತ್ತಾರು ಗೊಂದಲಗಳಲ್ಲಿ ಸಿಲುಕಿದ್ದಾರೆ. ನಿಮ್ದು ಸ್ವಂತ ಮನೆಯಾಗಿರ್ಲಿ ಅಥವಾ ಬಾಡಿಗೆ ಮನೆಯಾಗಿರ್ಲಿ, ಈ ಸ್ಟಿಕರ್ ಎಲ್ಲರ ಮನೆಗೂ ಬಂದೇ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರತಿ ಮನೆ ಮನೆಗಳಿಗೂ ಈ ಸ್ಟಿಕರ್ಗಳನ್ನ ಏಕೆ ಅಂಟಿಸಲಾಗುತ್ತಿದೆ, ಈ ಸ್ಟಿಕರ್ದಲ್ಲಿರುವ UHID ಎಂದರೇನು, ಇದರಿಂದ ಜನಸಾಮಾನ್ಯರಿಗೇನು ಲಾಭ ಎಂಬ ತಮ್ಮ ಎಲ್ಲ ಗೊಂದಲಗಳಿಗೆ ಸಂಪೂರ್ಣ ಮಾಹಿತಿ ನೀಡುತ್ತಿದ್ದೇವೆ. ಹಾಗಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಜೊತೆಗೇನೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕರ್ನಾಟಕದ 2 ಕೋಟಿ ಮನೆಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಅಂದ್ರೆ ಜಾತಿ ಗಣತಿಗೆ ಸಿದ್ಧತೆ ಆರಂಭವಾಗಿದ್ದು, ಅಧಿಕೃತ ಆರಂಭಕ್ಕೆ ಇನ್ನು 9 ದಿನ ಬಾಕಿ ಉಳಿದಿದೆ. ಅಧಿಕೃತವಾಗಿ ಜಾತಿ ಗಣತಿ ಸರ್ವೆಯು ಸೆಪ್ಟೆಂಬರ್ 22ರಿಂದ ಆರಂಭಗೊಂಡು ಅಕ್ಟೋಬರ್ 7ರವರೆಗೆ ದಸರಾ ರಜಾ ಅವಧಿಯಲ್ಲಿಯೂ ನಡೆಯಲಿದೆ. ಈ UHID ಎಂದರೇನು ಅಂತ ನೋಡೋದಾದ್ರೆ, ಯುನಿಕ್ ಹೌಸ್ ಹೋಲ್ಡ್ ಐಡೆಂಟಿಫಿಕೇಶನ್, ಅಂದ್ರೆ ಅದ್ವಿತೀಯ ಗೃಹ ಖಾತೆ ಸಂಖ್ಯೆ ಎಂದರ್ಥ. ಈ ಸಂಖ್ಯೆಯನ್ನ ಹೊಂದಿರುವ ಸ್ಟಿಕರ್ ಅನ್ನ ವಿದ್ಯುತ್ ಪ್ರಸರಣ ಕಂಪನಿಗಳಾದ ಹೆಸ್ಕಾಂ, ಜೆಸ್ಕಾಂ, ಬೆಸ್ಕಾಂ, ಮೆಸ್ಕಾಂ, ಸೆಸ್ಕಾಂನ ಸಿಬ್ಬಂದಿ ಪ್ರತಿ ಮನೆ ಮನೆಗಳ ಬಾಗಿಲಿಗೆ ಅಂಟಿಸಲಿದ್ದಾರೆ. ಮನೆಯ ವಿದ್ಯುತ್ ಮೀಟರ್ ಸಂಖ್ಯೆ ಆಧಾರದ ಮೇಲೆ ಪ್ರತಿ ಮನೆಗೆ ಭೇಟಿ ನೀಡುತ್ತಾರೆ. ಅಲ್ಲಿ ಅವರು ಹೌಸ್ ಹೋಲ್ಡ್ ಐಡಿಯನ್ನ ಜನರೇಟ್ ಮಾಡಿ ಸ್ಟಿಕರ್ ಅನ್ನ ಅಂಟಿಸಲಾಗುತ್ತದೆ. ಈ ಸ್ಟಿಕರ್ ಮೇಲೆ UHID ಸಂಖ್ಯೆ, QR code ಮತ್ತು ಇತರೆ ಮಾಹಿತಿಗಳು ಇರುತ್ತವೆ. ಇದು ಸಮೀಕ್ಷೆಯ ಮುಂದಿನ ಹಂತಗಳಿಗೆ ಅಗತ್ಯವಾಗಿರುತ್ತದೆ. ಇನ್ನು ಇದರಿಂದೇನು ಲಾಭ ಅಂತ ನೋಡೋದಾದ್ರೆ, ಹಿಂದುಳಿದ ವರ್ಗಗಳ ಆಯೋಗವು ಈ ಡೇಟಾವನ್ನ ಬಳಸಿ ರಾಜ್ಯದಲ್ಲಿ ಹಿಂದುಳಿದ ಸಮುದಾಯಗಳ ಸಮಸ್ಯೆಗಳನ್ನ ಗುರುತಿಸಿ ಅವರಿಗೆ ಸರಿಯಾದ ಮೀಸಲಾತಿ, ಶಿಕ್ಷಣ ಸೌಲಭ್ಯಗಳು, ಉದ್ಯೋಗ ಅವಕಾಶಗಳು ಮತ್ತು ಇತರೆ ಅಭಿವೃದ್ಧಿ ಯೋಜನೆಗಳನ್ನು ರೂಪಿಸುತ್ತದೆ. ಉದಾಹರಣೆಗೆ, ಶೈಕ್ಷಣಿಕವಾಗಿ ಹಿಂದುಳಿದ ಪ್ರದೇಶಗಳಲ್ಲಿ ಹೆಚ್ಚಿನ ಶಾಲೆಗಳು ಅಥವಾ ಸ್ಕಾಲರ್ಶಿಪ್ಗಳನ್ನು ಒದಗಿಸುವುದಾಗಿದೆ.